ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಣ್ಣ ಅನೌನ್ಸ್ಮೆಂಟ್ ಏನಂತ ಅಂದ್ರೆ, April 1 ಒಳಗಡೆ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀರಾ, ನಿಮಗೆ ಜಸ್ಟ್ 400 ರುಪೀಸ್ಗೆ Personal reading ಚಾರ್ಜಸ್ನ ಇಟ್ಟಿದ್ದೀವಿ. ನೀವು ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು, ಎಷ್ಟು ಕ್ವೆಶನ್ಸ್ ಆದ್ರೂ ನೀವು ಕೇಳ್ಬೋದು. ಸೊ ನಿಮ್ಮ job related, relationship related, career ಅಥವಾ ಮ್ಯಾರೇಜ್ ಯಾವ್ದ್ರ ಬಗ್ಗೆ ಆದ್ರೂ ನೀವು ಮಾತಾಡ್ಬೋದು, ಕ್ವೆಶನ್ಸ್ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಅಂಡ್ ಡೆಫಿನೆಟ್ಲಿ April 1 ಒಳಗಡೆ ಮಾತ್ರ ಈ ಒಂದು ಪ್ಯಾಕೇಜಸ್ ಇರುತ್ತೆ, ಜಸ್ಟ್ ಫಾರ್ 400 ರುಪೀಸ್ಗೆ. ನೀವು ಆಫ್ಟರ್ April 1 ಕಾಂಟ್ಯಾಕ್ಟ್ ಮಾಡ್ತೀರಾ, ಏಪ್ರಿಲ್ 2ಗೆ ಕಾಂಟ್ಯಾಕ್ಟ್ ಮಾಡ್ತೀರಾ ಅಂದ್ರೆ 400 ರುಪೀಸ್ ಪ್ಯಾಕೇಜ್ ಏನಿದೆ ಅದು ಎಕ್ಸ್ಪೈರಿ ಆಗತ್ತೆ ಅಂತ ಹೇಳ್ತೀನಿ. ಸೊ ಬೇಗ ಬೇಗ ಎಲ್ಲರೂ ಪರ್ಸನಲ್ ರೀಡಿಂಗ್ ನ ತಗೊಳ್ಳಿ. ಈ ಒಂದು ಯುಗಾದಿ ಹಬ್ಬಕ್ಕೆ ಮುಂದೆ ಏನಾಗತ್ತೆ ನಿಮ್ಮ ಲೈಫಲ್ಲಿ ಆಗಿರ್ಬೋದು, ಮ್ಯಾರೇಜ್, ಜಾಬ್, ಕರಿಯರ್ ಹೇಗೆ ಇಂಪ್ರೂವೈಸ್ ಆಗತ್ತೆ ಎಲ್ಲವೂ ಕೂಡ ತಿಳ್ಕೊಬೇಕು ಅಂತ ಆಸಕ್ತಿ ಇದ್ರೆ, ಇಂಟ್ರೆಸ್ಟ್ ಇದೆ, definitely contact Rakshika Tarot. So definitely ನಿಮಗೆ ನಮ್ಮ ಕೈಲಾದಷ್ಟು ಹೆಲ್ಪ್ ಮಾಡ್ತೀವಿ. ಆ್ಯಂಡ್ ಡೆಫಿನೆಟ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ ಇನ್ನೂ ಕಡಿಮೆ ಮಾಡ್ತೀವಿ Personal reading charges. So ಇವಾಗ 400 ರುಪೀಸ್ ಎಲ್ಲರಿಗೂ ಕನ್ವೀನಿಯಂಟ್ ಆಗತ್ತೆ ಅಂತ ಹೇಳ್ತಾ ಅದಕ್ಕೋಸ್ಕರ 400 ರುಪೀಸ್ ಇಟ್ಟಿದ್ದೀವಿ. ಇದರಲ್ಲಿ ಯಾವುದೇ ರೀತಿ ಸ್ಕ್ಯಾಮ್ ಅಥವಾ ಯಾವುದೇ ರೀತಿ ಕೆಟ್ಟ ಉದ್ದೇಶ ಏನೂ ಇಲ್ಲ, ಎಲ್ಲರೂ ಕೂಡ ತಗೊಂಡ್ಲಿ. ಯಾಕಂತಂದ್ರೆ ಯುಗಾದಿ ಬರ್ತಾ ಇದೆ. ಸೊ ಯಾಕಂತಂದ್ರೆ ನೀವು ನನ್ನನ್ನು ನಂಬಿ ವಿಡಿಯೋಸ್ನ ನೋಡ್ತೀರಾ, ಸೊ ನಿಮಗೆ ನನ್ನ ಕೈಲಾದಷ್ಟು ಹೆಲ್ಪ್ ಆಗಲಿ ಅಂತ ಹೇಳಿ ಯುಗಾದಿ ಹಬ್ಬದ ಪ್ರಯುಕ್ತ ಈ ಒಂದು ಆಫರ್ ಇಟ್ಟಿದೀವಿ. ಈ ಒಂದು ಆಫರ್ಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. Thank you so much. ನನ್ನ ನಂಬಿ ಪೇ ಮಾಡಿ. ಸೊ ನಾನು ಇವತ್ತು ಕಾಲ್ ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ ಅಂತ ಅಂದ್ರೆ, ನಾನು ಏನಾದರೂ ಒಂದು ಔಟ್ಸೈಡ್ ಇದ್ದೀನಿ ಅಂತ ಅಂದ್ರೆ ಅದಕ್ಕೆ ನೀವು ಕೋಆಪರೇಟ್ ಮಾಡ್ತಾ ಇದ್ದೀರಾ. So thank you so much guys. So ನನಗೆ ನೀವು ಮೆಸೇಜ್ ಮಾಡ್ಬೋದು, ಕಾಲ್ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು. ಈ ಒಂದು April 1 ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಫಾರ್ ಜಸ್ಟ್ 400 ರುಪೀಸ್ಗೆ Personal reading ಇರುತ್ತೆ. ಸೊ ನಾನು ಯೂಶಲಿ ನನ್ನ Personal reading ಕನ್ಸಲ್ಟೇಷನ್ ಸ್ಟಾರ್ಟ್ ಆಗೋದೇ 444 ಇಂದ, 444 ಟು 2000, 3000 ವರೆಗೂ Personal reading ಇದೆ. ಸೊ ಹಾಗಾಗಿ ಇವಾಗ ಒಂದು ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಜಸ್ಟ್ ಈ ಒಂದು ಅಫೋರ್ಡಬಲ್ ಪ್ರೈಸ್ಗೆ ಇಟ್ಟಿದ್ದೀವಿ ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಕಮಿಟೆಡ್ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ನಿಮ್ಮ ವ್ಯಕ್ತಿ ನಿಮ್ ಜೊತೆಗೆ ಮಾತಾಡ್ತಿದ್ದಾರೆ, ಕಮಿಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಅಂದ್ರೆ, ಅಂಡ್ ಡೆಫಿನೆಟ್ಲಿ ಇದು ಮದ್ವೆ ಆಗಿರುವಂತ ಹಸ್ಬೆಂಡ್ ಅಂಡ್ ವೈಫ್ಗೂ ಕೂಡ ರೆಸೊನೇಟ್ ಆಗುತ್ತೆ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ಈ ಒಂದು ವ್ಯಕ್ತಿ ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ರೆ, ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ಬರೋದಕ್ಕೆ ಉದ್ದೇಶ ಏನು, ಆ ಒಂದು ವ್ಯಕ್ತಿ ಏನಕ್ಕೆ ನಿಮ್ಮ ಲೈಫ್ ಅಲ್ಲಿ ಇದ್ದಾರೆ. ಸೊ ಇದೆಲ್ಲವೂ ಕೂಡ ಕ್ವಶನ್ಸ್ ನ ಕೇಳಿದ್ರಿ, ಕಮೆಂಟ್ ಅಲ್ಲಿ ಕೇಳಿದ್ರಿ, ಈ ಒಂದು ವ್ಯಕ್ತಿನ ಏನಕ್ಕೆ ನಾವು ಮೀಟ್ ಮಾಡಿದ್ವಿ, ಏನಕ್ಕೆ ಅವ್ರು ನನ್ನ ಲೈಫಲ್ಲಿ ಬಂದ್ರು, ಸೊ ಇದೆಲ್ಲ ಡೆಸ್ಟಿನೇಷನ್ ಏನೆಲ್ಲ ಕೇಳಿದ್ರಿ ಕ್ವಶನ್ಸ್ ಈ ಒಂದು ವಿಡಿಯೋ ರಿಲೇಟೆಡ್ ಮಾಡಿ ಅಂತ. ಸೊ ಹಾಗಾಗಿ ನಿಮಗೋಸ್ಕರ ಈ ಒಂದು ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಗೈಸ್, ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಯಾರ ಜೊತೆ ಸಂಬಂಧದಲ್ಲಿದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರೋದಕ್ಕೆ ಕಾರಣ ಏನು, ಉದ್ದೇಶ ಏನು, ಆ ಒಂದು ವ್ಯಕ್ತಿ ಏನಕ್ಕೆ ನಿಮ್ಮ ಲೈಫಲ್ಲಿ ಇದ್ದಾರೆ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So Eight of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಏಟ್ ಆಫ್ ಸಾರ್ಟ್ಸ್ ಇದೆ, ಟೂ ಆಫ್ ಪೆಂಟಿಕಲ್ಸ್ ಇದೆ, ಸ್ಟ್ರೆಂತ್ ಇದೆ, Queen of Cups ಇದೆ, ಏಟ್ ಆಫ್ ಪೆಂಟಿಕಲ್ಸ್ ಇದೆ, ಹೈ ಪ್ರಿಸ್ಟೆಸ್ ಇದೆ, ಮತ್ತೆ ಫೋರ್ ಆಫ್ ಸಾರ್ಟ್ಸ್ ಇದೆ. ಓಕೆ ಗೈಸ್, ಸೊ ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ, ಅವ್ರು ಯಾಕೆ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ, ಅದಕ್ಕೆ ಕಾರಣ ಏನು, ಅವರ ಉದ್ದೇಶ ಏನು ಅನ್ನೋದಾದ್ರೆ, ಸೊ ಸ್ಟ್ರೆಂತ್ ಕಾರ್ಡ್ ಇದೆ ಅಂಡ್ ಏಟ್ ಆಫ್ ಪೆಂಟಿಕಲ್ಸ್, ಎಲ್ಲ ಕಾರ್ಡ್ಸ್ ಪ್ರಕಾರ ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಪಾಸ್ಟ್ ಲೈಫ್ ಪರ್ಸನ್ ಅಂತ ಹೇಳ್ಬೋದು. ನಿಮ್ಮ ಹೋದ ಜನ್ಮದಿಂದನೂ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ ಏನಕ್ಕೆ ಬಂದಿದ್ದಾರೆ ಅಂದ್ರೆ, ಫಸ್ಟ್ ಪಾಯಿಂಟ್ ಬಂದು ಪಾಸ್ಟ್ ಲೈಫ್ ಕನೆಕ್ಷನ್. ಈ ಒಂದು ವ್ಯಕ್ತಿಯ ಜೊತೆಗೆ ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ. ಈ ಒಂದು ವ್ಯಕ್ತಿ ನಿಮ್ಮ ಎಲ್ಲಾ ಜನ್ಮದಲ್ಲೂ ನಿಮ್ಮ ಲೈಫಲ್ಲಿ ಪಾತ್ರರಾಗಿದ್ದಾರೆ. ಅಂಡ್ ಆ ಒಂದು ವ್ಯಕ್ತಿಯ ಋಣ ನಿಮ್ಮ ಮೇಲೆ ಇದೆ, ನಿಮ್ಮ ಋಣ ಅವರ ಮೇಲೆ ಇದೆ. ಸೊ ಹಾಗಾಗಿ ಒಂದು ಋಣಾತ್ಮಕದ ಒಂದು ಬಂಧನದಿಂದ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ. And this all about destiny. So ಈ ಒಂದು ವ್ಯಕ್ತಿ ಡೆಸ್ಟಿನಿ ನಿಮ್ಮ ಲೈಫಲ್ಲಿ ಇರೋದಕ್ಕೆ, ಇವರ ಋಣ ನಿಮ್ಮ ಮೇಲೆ ಇರೋದಕ್ಕೆ, ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಒಂದು ಡೆಸ್ಟಿನೇಷನ್ ಪಾರ್ಟ್ನರ್ ಅಂತ ಹೇಳ್ಬೋದು. ಸೊ ಯಾರು ನಿಮ್ಗೋಸ್ಕರ ಈ ಒಂದು ವ್ಯಕ್ತಿ ಇವಾಗ ನಿಮ್ಗೋಸ್ಕರ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಂಡ್ ನಿಮ್ಮ ಪ್ರೀತಿನ ಬೇಡ್ತಾ ಇದ್ದಾರೆ, ಆ ಒಂದು ವ್ಯಕ್ತಿ definitely your past life connection, past life person. And ಈ ಒಂದು ವ್ಯಕ್ತಿಯ ಜೊತೆಗೆ ನಿಮ್ಮ ಋಣಾನುಬಂಧ ಗಟ್ಟಿಯಾಗಿದೆ. ಅಂಡ್ ಒಂದು ಡೆಸ್ಟಿನಿಯಿಂದ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ ಬಿಟ್ರೆ ಇದರಲ್ಲಿ ಯಾವುದೇ ರೀತಿಯ ಆಕ್ಸಿಡೆಂಟಲ್ ಭೇಟಿ ಅಲ್ಲ. ಸೊ ನೀವು ಅನ್ಕೊಂತಾ ಇರ್ಬೋದು, ಕೆಲವೊಂದ್ಸತಿ ನಿಮ್ಗೆ ತುಂಬಾ ಸತಿ ಆ ಒಂದು ವ್ಯಕ್ತಿ ರೂಡಾಗಿ ನಡ್ಕೊಂಡಾಗ ಬೇಜಾರಾಗತ್ತೆ, ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಯಾಕೆ ಸಿಕ್ಕಿದ್ರು, ಯಾಕೆ ಬಂದ್ರು, ಸೊ ಈ ಒಂದು ವ್ಯಕ್ತಿಗೆ ನಾನೇ ಸಿಕ್ಕದ್ನ ಬರೋದಕ್ಕೆ, ನನ್ನ ಲೈಫಲ್ಲಿ ನಾನೇನ್ ಕರ್ಮ ಮಾಡಿದ್ನು, ಇದೆಲ್ಲ ಕೆಲವೊಂದ್ಸತಿ ನಿಮಗೆ ಫೀಲ್ ಆಗ್ಬೋದು. Because ಈ ಒಂದು ವ್ಯಕ್ತಿ ಒಂದು ಹೈ ಎನರ್ಜಿನ ಹೋಲ್ಡ್ ಮಾಡಿದ್ದಾರೆ. ಸೊ ಅವರು ನಿಮ್ಮ ಲೈಫಲ್ಲಿ ಬಂದಿರೋ ಉದ್ದೇಶ ನಿಮ್ಗೆ ಪ್ರೀತಿ ಕೊಡಕ್ಕೆ, ನಿಮ್ಗೆ ಸಪೋರ್ಟ್ ಮಾಡಕ್ಕೆ, ವೆಲ್ ವಿಷರ್ ಆಗಿ ನಿಮ್ಮ ಪ್ರತಿಯೊಂದ್ರಲ್ಲೂ ಮೋಟಿವೇಟ್ ಮಾಡಕ್ಕೆ, ನಿಮ್ಮನ್ನ ಸ್ಟ್ರಾಂಗ್ ಮಾಡೋದಿಕ್ಕೆ. ಯಾಕಂತಂದ್ರೆ ಸ್ಟ್ರೆಂತ್ ಕಾರ್ಡ್ ಇದೆ. ಸೊ ಅವರು ನಿಮ್ಮ ಬಲ, ನಿಮ್ಮ ಶಕ್ತಿನ, ನಿಮ್ಮ ಸ್ಟ್ರಾಂಗೆಸ್ಟ್ ಸೆಲ್ಫ್ನ ತೋರ್ಸೋದಿಕ್ಕೆ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಡೆಫಿನೆಟ್ಲಿ ತುಂಬಾ ಪ್ರೀತಿ ಮಾಡ್ತಾರೆ. ಸೊ ಪ್ರೀತಿ ಅಂದ್ರೆ ಏನು, ಸಂಬಂಧ ಅಂದ್ರೆ ಏನು, ಲೈಫ್ ಅಂದ್ರೆ ಏನು, ಲೈಫಲ್ಲಿ ಯಾವ್ಯಾವ ತರ ತಿರುಗುಗಳು ಇರುತ್ತೆ, ಅದೆಲ್ಲಾನು ಕೂಡ ನಿಮ್ಮನ್ನ ಎಚ್ಚರ ಮಾಡೋದಿಕ್ಕೆ ಅಂಡ್ ನಿಮ್ಮ ಲೈಫಲ್ಲಿ ಹೆಜ್ಜೆ ಹಾಕೋದಿಕ್ಕೆ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ. ಸೊ ನಿಮ್ಗೆ ಕೆಲವೊಂದ್ಸತಿ ಅನ್ಕೊಂತ ಇರ್ಬೋದು, ಇದೆಲ್ಲ ಆಕ್ಸಿಡೆಂಟಲ್ ಭೇಟಿನ, ಅಥವಾ ನಾನು ಈ ಒಂದು ವ್ಯಕ್ತಿನ ಭೇಟಿ ಮಾಡಬಾರ್ದಾಗಿತ್ತೋ, ಈ ಒಂದು ವ್ಯಕ್ತಿ ನನ್ಗೆ ಆಕ್ಸಿಡೆಂಟ್ ಆಗಿ ನನ್ನ ಲೈಫಲ್ಲಿ ಬಂದ್ರ ಅಂತ ಕೆಲವೊಂದ್ಸತಿ ನಿಮ್ಗೆ ಕನ್ಫ್ಯೂಷನ್ ಆಗ್ತಿದ್ರೆ ಈ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಕನ್ಫ್ಯೂಷನ್ ಹೋಗಿದೆ ಅನ್ಕೊಂತೀನಿ. So this person is your destination partner. Destination ಅಲ್ಲಿ ಈ ಒಂದು ವ್ಯಕ್ತಿ ಹೆಸರು ನಿಮ್ಮ ಲೈಫಲ್ಲಿ ಬರ್ದಿತ್ತು.
ಅದಕ್ಕೆ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ ಬಿಟ್ರೆ ಈ ಒಂದು ವ್ಯಕ್ತಿ ಹಿಂದೆ ಕಾರಣ ಯಾವುದೇ ರೀತಿ ನೆಗೆಟಿವಿಟಿ ಇಲ್ಲ. So this person is beautiful partner to you. So destination partnership ಅಂತ ಹೇಳ್ತಾರಲ್ಲ, ಎಲ್ಲಾನು ಕೂಡ ಋಣದಲ್ಲಿ ಬರ್ದಿದೆ. ಆ ಋಣದಲ್ಲಿ ಏನೆಲ್ಲ ಬರ್ದಿದೆಯೋ ಅದೆಲ್ಲ ನಿಮ್ಮ ಪಾಲಿಗೆ ಬಂದಿದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಸ್ಟ್ರಾಂಗ್ ಮಾಡಕ್ಕೆ ಬಂದಿದ್ದಾರೆ, ನಿಮ್ಮ ಸ್ಟ್ರಾಂಗ್ ಸೆಲ್ಫ್ ನ ತೋರ್ಸಕ್ಕೆ ಬಂದಿದ್ದಾರೆ. ನಿಮ್ಮ ಕೆಪಾಸಿಟಿ ಏನು, ನಿಮ್ಮ ಪವರ್ ಏನು, ನಿಮ್ಮ ಲೈಫಲ್ಲಿ ನೀವೇನೆಲ್ಲ ಮಾಡಕ್ಕೆ ಸಾಧ್ಯ ಎಲ್ಲವೂ ಕೂಡ ನಿಮಗೆ ತೋರ್ಸೋದಕ್ಕೆ ಬಂದಿದ್ದಾರೆ, ಹೇಳ್ಕೊಡಕ್ಕೆ ಬಂದಿದ್ದಾರೆ. ಈ ಒಂದು ವ್ಯಕ್ತಿ ನಿಮ್ಮನ್ನ ಹೀಲ್ ಮಾಡೋದಕ್ಕೆ ಬಂದಿದ್ದಾರೆ, ನಿಮ್ಮ ಇನ್ನರ್ ಚೈಲ್ಡ್ ಹೀಲ್ ವೂಂಡಿಂಗ್ ನ ಮಾಡಕ್ಕೆ ಬಂದಿದ್ದಾರೆ. ಸೊ ಈ ಒಂದು ವ್ಯಕ್ತಿಯ ಜೊತೆಗೆ ನಿಮ್ಮ ಲೈಫ್ ಹೇಗಿರುತ್ತೆ ಅಂತ ಅಂದ್ರೆ ಡೆಫಿನೆಟ್ಲಿ ನಿಮ್ಮ ಲೈಫ್ ಬ್ಯೂಟಿಫುಲ್ ಆಗಿರುತ್ತೆ, ಸುಂದರವಾಗಿರುತ್ತೆ. ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿರೋದಕ್ಕೆ ನಿಮ್ಮ ಲೈಫಲ್ಲಿ ಇವತ್ತು ಒಂದು ಸ್ಟ್ರಾಂಗ್ ಆಗಿ ನೀವು ನಿಂತ್ಕೊಂಡಿದ್ದೀರಾ. And in the same way ಅವರ ಲೈಫಲ್ಲೂ ಕೂಡ ನೀವು ಬಂದ ಮೇಲೆ ಅವ್ರ ಲೈಫು ಕೂಡ ತುಂಬಾನೇ ಚೆನ್ನಾಗಾಗಿದೆ. ಸೊ ಕರಿಯರ್ ಆಗಿರ್ಬೋದು, ಫೈನಾನ್ಷಿಯಲ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಈ ಒಂದು ವ್ಯಕ್ತಿ ಸೆಕ್ಯೂರ್ ಆಗಿದ್ದಾರೆ. ಅಂಡ್ ತುಂಬಾನೇ ನಿಮ್ಮನ್ನ ಗಟ್ಟಿ ಮಾಡೋದಕ್ಕೆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ. So this is all about destiny. So ನಂಗೆ ಅದೇ ಇಂಟೆನ್ಷನ್ ಬರ್ತಿದೆ. ಕೆಲವೊಂದ್ಸತಿ ನಿಮಗೆ ನಂಬಕ್ ಅಸಾಧ್ಯ ಆಗತ್ತೆ ಈ ಒಂದು ವ್ಯಕ್ತಿಯ ನೇಚರ್ ನೋಡಿದಾಗ, ಅಥವಾ ಒಂದು ವ್ಯಕ್ತಿ ಕೆಲವೊಂದ್ಸತಿ ನಿಮ್ಮ ಹತ್ರ ರೂಢಾಗಿ ನಡ್ಕೊಂಡಾಗ. ಈ ಒಂದು ವ್ಯಕ್ತಿ ತುಂಬಾನೇ ಸ್ಟ್ರೈಟ್ ಫಾರ್ವರ್ಡ್ ಇದ್ದಾರೆ. ಇವ್ರಿಗೆ ನಾಟಕ ಮಾಡಕ್ ಬರಲ್ಲ, ಹಿಂದೆ ಒಂದು ಮುಂದೆ ಒಂದು ಮಾತಾಡೋದು ಇದೆಲ್ಲ ಅವ್ರಿಗೆ ಮಾತಾಡಕ್ ಬರಲ್ಲ. ಸೊ ಹಾಗಾಗಿ ಕೆಲವೊಂದ್ಸತಿ ಅದ್ ಅನ್ಸ್ಬೋದು, ಈ ಒಂದ್ ವ್ಯಕ್ತಿಗೆ ನಾನು ಯಾಕೆ ಸಿಕ್ಕದೆ, ಇವ್ರಿಗಿಂತ ಒಳ್ಳೆ ಬೆಟರ್ ಪರ್ಸನ್ ಸಿಗ್ತಾ ಇದ್ರೇನೋ ಅಂತ ನಿಮ್ಗೆ ಕೆಲವೊಂದ್ಸತಿ ಅನ್ಸ್ಬೋದು. ಬಟ್ ಟ್ರಸ್ಟ್ ಮೀ, ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಏನ್ ಬಂದಿದ್ದಾರೆ ಮುಂದೆ ಬರುವಂತ ದಿನಗಳಲ್ಲಿ ಅದ್ ಗೊತ್ತಾಗುತ್ತೆ ನಿಮ್ಗೆ. ಇವ್ರು ಎಷ್ಟು ಅಂದ್ರೆ ನಿಮಗೆ ಅವ್ರು ಎಷ್ಟು ಕಾಳಜಿ ವಹಿಸ್ತಾರೆ, ಎಷ್ಟೆಲ್ಲ ಒಂದ್ ವ್ಯಕ್ತಿ ಪ್ರೀತಿ ಮಾಡ್ತಾರೆ, ಎಷ್ಟೆಲ್ಲ ಈ ಒಂದ್ ವ್ಯಕ್ತಿ ನಿಮಗೋಸ್ಕರ ಅವ್ರ ಲೈಫ್ನ ಡೆಡಿಕೇಟ್ ಮಾಡಿದ್ದಾರೆ, ಎಲ್ಲವೂ ಕೂಡ ನಿಮ್ಗೆ ಗೊತ್ತಾಗತ್ತೆ. ನಥಿಂಗ್ ಟು ವರಿ ಅಂತ ಹೇಳ್ತೀನಿ. ಸೊ ಇನ್ನು ನಾನೇನ್ ಹೇಳ್ಬೋದು ಅಂತಂದ್ರೆ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ತುಂಬಾ ಸ್ಟ್ರಾಂಗ್ ಇದ್ದಾರೆ. ಅವ್ರ ತರನೇ ನೀವಾಗ್ಬೇಕು ಅಂತ ತುಂಬಾನೇ ಬಯಸ್ತಾರೆ ಅಂತ ಹೇಳ್ಬೋದು. ಇವರು ಫಿಸಿಕಲಿ, ಮೆಂಟಲಿ, ಎಮೋಷನಲಿ ತುಂಬಾನೇ ಸ್ಟ್ರಾಂಗ್ ಪರ್ಸನ್. ನಿಮ್ಗೆ ಅನ್ಸುತ್ತೆ ನಾನು ತುಂಬಾನೇ ವೀಕ್, ನನ್ನ ಪಾರ್ಟ್ನರ್ ತುಂಬಾನೇ ಸ್ಟ್ರಾಂಗ್, ಈ ಒಂದು ವ್ಯಕ್ತಿ ಎಷ್ಟು ಗಟ್ಟಿ ನಿರ್ಧಾರ ತಗೊಳ್ತಾರೆ, ಎಷ್ಟು ಸಾಲಿಡ್ ಆಗಿ ಅವರು ಲೈಫಲ್ಲಿ ಒಂದು ಡಿಸಿಷನ್ ತಗೊಂಡ್ರೆ ಅದಕ್ಕೆ ಎಷ್ಟು ಸ್ಟಿಕ್ ಆನ್ ಆಗ್ತಾರೆ, ಎಲ್ಲವೂ ಕೂಡ ಈ ಒಂದು ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡ್ತೀರಾ. ಅದೇ ರೀತಿ ನೀವು ಅವ್ರ ಲೈಫಲ್ಲಿ ಅದೇ ರೀತಿ ಇರಬೇಕು ಅಂತ ಇವ್ರು ಬಯಸ್ತಾರೆ. So definitely this person is someone who is from past. So ಅದಕ್ಕಾಗಿ ನಿಮ್ಮ ಲೈಫಲ್ಲಿ ಅವ್ರು ಬಂದಿದ್ದಾರೆ. ಅವರ ಋಣ ನಿಮ್ಮ ಮೇಲೆ ಇದೆ, ನಿಮ್ಮ ಋಣ ಅವರ ಮೇಲೆ ಇದೆ. ಎಲ್ಲವೂ ಕೂಡ ಡೆಸ್ಟಿನಿ, ದೇವರ ಒಂದು direction, God's direction. This all about a God plan. So ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ ಅಂದ್ರೆ ಫಾರ್ ಅ ರೀಸನ್ ಬಂದಿಲ್ಲ, ಅದ್ರ ಜೊತೆಗೆ ಅವ್ರು ನಿಮ್ಮ ಬಗ್ಗೆ ನೀವ್ ಯಾರು ಅಂತ ತೋರ್ಸಕ್ಕೆ ಬಂದಿದ್ದಾರೆ. They are showing who are you ಅಂತ ಹೇಳ್ಕೊಡೋದಿಕ್ಕೆ ಬಂದಿದ್ದಾರೆ, ತೋರ್ಸೋದಕ್ಕೆ ಬಂದಿದ್ದಾರೆ. ನಿಮ್ಮ ಶಕ್ತಿ ಏನು ಅಂತ ತೋರ್ಸಕ್ಕೆ ಬಂದಿದ್ದಾರೆ ಅಂತ ಹೇಳ್ತಾ, ಸೊ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್. ಇವ್ರಿಲ್ದೆ ನೀವು ನಿಮ್ಮ ಲೈಫ್ನ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಇನ್ the same way ಅವರು ಕೂಡ ನೀವಿಲ್ದೆ ಅವರ ಲೈಫ್ನ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಸೊ this person ಇವತ್ತು ತುಂಬಾ ಸ್ಟ್ರಾಂಗ್ ಆಗಿ ಕೆಲವೊಂದ್ಸತಿ ಬೇಜಾರಾದಾಗ, ಅಯ್ಯೋ ನೀನ್ ಇಲ್ಲ ಅಂದ್ರೂ ನನ್ನ ಲೈಫ್ನ ನಾನು ಲೀಡ್ ಮಾಡ್ತೀನಿ, ಆ ಶಕ್ತಿ ನನಗಿದೆ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ಬೋದು. ಆದರೆ ಈ ಒಂದು ವ್ಯಕ್ತಿ definitely someone who is always wants to be with you. ತುಂಬಾ ಪ್ರೀತಿ ಇದೆ ಇವ್ರ ಮನ್ಸಿನಲ್ಲಿ. ಬಟ್ ಈ ಒಂದು ಪ್ರೀತಿ ಯಾವ ತರ ಇದೆ ಅಂತಂದ್ರೆ, ಅವ್ರ ಮೈಂಡಲ್ಲಿ, ಅವ್ರ ಹೃದಯದಲ್ಲಿ ನೀವು ಒಬ್ಬರೇ ಇದ್ದೀರಾ. ಸೊ ಆ ಒಂದು ಪ್ಲೇಸ್ಗೆ ಯಾರು ಕೂಡ ಅವರು ತಂದು ಕೂರಿಸಲ್ಲ. ನಿಮ್ಮ ಸ್ಥಾನ ಏನಿದೆ, ನಿಮ್ಮ ಪ್ರಿಯಾರಿಟೀಸ್ ಎಲ್ಲ ಏನಿದೆ ಅವ್ರ ಲೈಫಲ್ಲಿ, ನಿಮ್ಮನ್ನ ಫಸ್ಟ್ ಪ್ರಿಯಾರಿಟಿನಲ್ಲಿ ಇಟ್ಟಿದ್ದಾರೆ ಅವ್ರ ಲೈಫಲ್ಲಿ. And definitely this person feel very blessed. ಅಂದ್ರೆ ನೀವು ಅವ್ರ ಲೈಫಲ್ಲಿ ಬಂದಿರೋದಕ್ಕೆ ತುಂಬಾನೇ ಗ್ರೇಟ್ಫುಲ್ ಆಗಿದ್ದಾರೆ. ದೇವರು ಒಂದು ಆಶೀರ್ವಾದ ಮಾಡಿ ಒಂದು ವ್ಯಕ್ತಿನ ನನ್ನ ಲೈಫಲ್ಲಿ ಕಳ್ಸಿದ್ದಾರೆ ಅನ್ನೋ ಒಂದು ಫೀಲಿಂಗ್ ಈ ಒಂದು ವ್ಯಕ್ತಿಗೆ ಇದೆ. ಅಂಡ್ ನಿಮ್ಮ ಮೇಲೆ ತುಂಬಾನೇ ರೆಸ್ಪೆಕ್ಟ್ ಇದೆ, ಗೌರವ ಇದೆ, ಲವ್ ಇದೆ, ಕೇರ್ ಇದೆ. ಅಂಡ್ ಈ ಒಂದು ವ್ಯಕ್ತಿ ಮುಂದೆ ಬರುವಂತ ದಿನಗಳಲ್ಲಿ ಸದ್ಯಕ್ಕೆ ಸ್ವಲ್ಪ ಕರಿಯರ್ ಅಲ್ಲಿ ಬ್ಯುಸಿ ಇರಬಹುದು, ನಿಮ್ಗೆ ಟೈಮ್ ಕೊಡದೇ ಇರಬಹುದು, ನಿಮ್ಗೆ ಸರಿಯಾಗಿ ಅವರು ಮೆಸೇಜ್ಗೆ ರಿಪ್ಲೈ ಮಾಡದೇ ಇರಬಹುದು, ಕಾಲ್ನ ರಿಸೀವ್ ಮಾಡದೇ ಇರಬಹುದು. But this person will definitely communicate to you and give you a time. So ತುಂಬಾ ನಿಮಗೆ ಕಂಪ್ಲೇಂಟ್ಸ್ ಆಗ್ತಾ ಇರ್ಬೋದು, ನನಗೆ ನೀನ್ ಟೈಮೇ ಕೊಡ್ತಾ ಇಲ್ಲ, ನನ್ನ ಮರ್ತ್ಬಿಡು, ನೀನ್ ಹಿಂಗೆ, ನೀನ್ ನನ್ನ ದೂರ ಮಾಡಿ ಬಿಟ್ಟು ಹೋಗ್ಬಿಡ್ತೀಯ, ಈ ಥರದ್ದೆಲ್ಲ ಕೆಲವೊಂದ್ಸತಿ ನಿಮಗೆ ಫ್ರಸ್ಟ್ರೇಷನ್ ಅಲ್ಲಿ ಕೋಪದಲ್ಲಿ ಹೇಳ್ಬಿಡ್ತೀರಾ. ಬಟ್ ಇವರು ಸದ್ಯಕ್ಕೆ ಕರಿಯರ್ ಅಲ್ಲಿ ಫೋಕಸ್ ಮಾಡ್ತಿದ್ದಾರೆ. This person is really busy in making money. So Eight of Pentacle is a processing card. So this person is really very busy in making money. So ದುಡ್ಡು ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ, ಕರಿಯರ್ ಅಲ್ಲಿ ಬ್ಯುಸಿ ಇದ್ದಾರೆ. So in the same way ಅವರ ಲೈಫಲ್ಲಿ ಎಲ್ಲಾ ರೆಸ್ಪಾನ್ಸಿಬಿಲಿಟೀಸ್ ಇವರ ಮೇಲೇನೆ ಇದೆ. ಸೊ ಫ್ಯಾಮಿಲಿದಾಗಿರ್ಬೋದು, ಕರಿಯರ್ ಮೇಲೆ ಆಗಿರ್ಬೋದು, ಎಲ್ಲಾ ರೆಸ್ಪಾನ್ಸಿಬಿಲಿಟೀಸ್ ಇವ್ರು ಚಿಕ್ಕ ಏಜಲ್ಲೇ ತಗೊಂಡು ಇವಾಗ ಒಂದು ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದಾರೆ. ಸೊ ಒಂದು ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಇದೆ. ಬಟ್ ಸ್ಟಿಲ್ ಅವರು ನಿಮ್ಮ ಲೈಫಲ್ಲಿ ಇರೋದಕ್ಕೆ ಚೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. But this person wants to be with you at any cost. ಈ ಒಂದು ಕನೆಕ್ಷನ್ ಯಾವುದೇ ಕಾರಣಕ್ಕೂ ಅವ್ರು ಗಿವ್ ಅಪ್ ಮಾಡಲ್ಲ. ಸೊ ಕೆಲವೊಂದ್ಸತಿ ನಿಮ್ಗೆ ಅನ್ಸ್ಬೋದು, ಈ ಒಂದು ವ್ಯಕ್ತಿ ನನ್ನನ್ನು ಈಸಿಯಾಗಿ ಬಿಟ್ಕೊಟ್ಬಿಡ್ತಾರೆ, ಗಿವ್ ಅಪ್ ಮಾಡ್ಬಿಡ್ತಾರೆ, ಅವ್ರ ಫ್ಯಾಮಿಲಿಯವ್ರು ಒಪ್ಕೊಂಡಿಲ್ಲ ಅಥವಾ ನಮ್ಮ ಫ್ಯಾಮಿಲಿಯವ್ರು ಒಪ್ಕೊಂಡಿಲ್ಲ ಅಂತ. ಈ ಒಂದು ವ್ಯಕ್ತಿ ಅಷ್ಟು ಸುಲಭವಾಗಿ ನಿಮ್ಮ ಕನೆಕ್ಷನ್ ಬಿಟ್ಕೊಡಲ್ಲ. ಫೈಟ್ ಮಾಡ್ತಾರೆ, ರಿಸ್ಕ್ ತಗೊಳ್ತಾರೆ, ಚಾಲೆಂಜಿಂಗ್ನ ಅಕ್ಸೆಪ್ಟ್ ಮಾಡಿ ನಿಮ್ಮನ್ನ ಪಡ್ಕೊಳಕ್ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡ್ತಾರೆ ಅಂತ ಹೇಳ್ತೀನಿ. So this person is very much genuine, honesty ಇದೆ, ಲಾಯಲ್ಟಿ ಇದೆ, ಪ್ರಾಮಾಣಿಕವಾಗಿ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ. ಸೊ ಈ ಒಂದು ವ್ಯಕ್ತಿ ಯಾವುದೇ ರೀತಿ ಲೈಕ್ ಏನು ನೆಗೆಟಿವ್ ಅಂತ ನಂಗೆ ಯಾವುದು ಫೀಲ್ ಆಗ್ತಿಲ್ಲ, because everything is positive. ಈ ಒಂದು ವ್ಯಕ್ತಿ ಅವರ ಲೈಫಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ಗಳು ನಡೀತಾ ಇರುತ್ತೋ ಅಥವಾ ಇವ್ರಿಗೆ ಏನಾದ್ರೂ ನೋವಾದ್ರೆ ಅದನ್ನ ಯಾರ ಹತ್ರನೂ ಅಷ್ಟು ಈಸಿಯಾಗಿ ಹೇಳ್ಕೊಳ್ಳಲ್ಲ. ಬಟ್ ನಿಮ್ಮ ಹತ್ರ ಎಲ್ಲಾನು ಹೇಳ್ಕೊಳ್ತಾರೆ. ಯಾಕಂತಂದ್ರೆ ಅವ್ರ ಲೈಫಲ್ಲಿ ಒಂದು ನಂಬಿಕೆ, ಒಂದು ಟ್ರಸ್ಟ್ ಬಿಲ್ಡ್ ಆಗಿರೋದೇ ನಿಮ್ಮಿಂದ. ಸೊ ಅವ್ರು ಯಾರನ್ನೂ ಅಷ್ಟೊಂದೆಲ್ಲ ನಂಬಲ್ಲ ಬೇಗ. ಸೊ ಅವ್ರು ಇವತ್ತು ನಿಮ್ಮನ್ನ ಪ್ರೀತಿ ಮಾಡ್ತಿದ್ದಾರೆ, ನಿಮ್ಮ ಲೈಫಲ್ಲಿ ಇದ್ದಾರೆ, ನಿಮ್ಮ ಎಲ್ಲದಕ್ಕೂ ಅವರು ರೆಸ್ಪಾನ್ಸ್ ಮಾಡ್ತಿದ್ದಾರೆ ಅಂದ್ರೆ ನಿಮ್ಮ ಪ್ರೀತಿ ಅದೆಲ್ಲ ಮಾಡಿದೆ. So this is what I can say. So this person feel very much happy. ನೀವು ಅವ್ರ ಲೈಫಲ್ಲಿ ಇದ್ರೆ, ಅವ್ರ ಜೊತೆಗೆ ನೀವಿದ್ರೆ ಖುಷಿಯಾಗಿರ್ತೀನಿ ಅನ್ನೋ ಒಂದು ನಂಬಿಕೆ, ಭರವಸೆ, ಹೋಪ್ ಎಲ್ಲವೂ ಕೂಡ ನೀವು ಕೊಟ್ಟಿದ್ದೀರಾ. ಯಾಕಂತಂದ್ರೆ ನೀವು ಅವ್ರ ಜೊತೆಗಿದ್ದಾಗ ನೀವು ನಡ್ಕೊಳ್ಳೋದ್ ರೀತಿ, ನೋಡ್ಕೊಳ್ಳೋ ರೀತಿ, ಕೇರ್ ಮಾಡೋ ರೀತಿ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿರುತ್ತೆ. This person feel very happy. So ಖುಷಿ ಆಗುತ್ತೆ ನೀವು ಅವ್ರ ಲೈಫಲ್ಲಿ ಇರೋದಕ್ಕೆ. ಸೊ ಅವ್ರಿಗೆ ನಗುಗೆ ಕಾರಣನೇ ನೀವು. ಅವ್ರು ಇವತ್ತು ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣನೇ ನೀವು. ಅಂಡ್ ನೀವು ಖುಷಿಯಾಗಿರೋದಕ್ಕೆ ಅವ್ರ ಕಾರಣ ಆಗಿದ್ದಾರೆ. ಸೊ ನಿಮ್ಮ ಇಬ್ಬರ ಬಾಂಧವ್ಯ ಇದೇ ರೀತಿ ಇರ್ಲಿ ಅಂತ ಆಶಿಸ್ತಾ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡ್ತೀರಾ, ಈ ಒಂದು April 1 ಒಳಗಡೆ ಕಾಂಟ್ಯಾಕ್ಟ್ ಮಾಡಿದ್ರೆ ಜಸ್ಟ್ ಫಾರ್ 400 ರುಪೀಸ್ಗೆ ನಿಮಗೆ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಸೊ ನೀವೇನ್ ಬೇಕಾದ್ರೂ ಕೇಳ್ಬೋದು, ಎಷ್ಟು ಕ್ವೆಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ನಿಮ್ಮ ಜಾಬ್, ಕರಿಯರ್ ಅಥವಾ ಮ್ಯಾರೇಜ್ ಅಥವಾ ರಿಲೇಶನ್ಶಿಪ್ ಏನೆಲ್ಲ ನಿಮ್ಮ ಪ್ರಾಬ್ಲಮ್ಸ್ಗಳಿದೆ ಅದನ್ನೆಲ್ಲ ಶೇರ್ ಮಾಡಿ ಅದಕ್ಕೆ ರೆಮಿಡೀಸ್, ಸೊಲ್ಯೂಷನ್ಸ್ ಎಲ್ಲವೂ ಕೂಡ ನಾವು ಕೊಡ್ತೀವಿ ಅಂತ ಹೇಳ್ತಾ, God bless you guys.